ಕೊಪ್ಪಳ ಜಿಲ್ಲೆಯಾದ್ಯಂತ ಯೂರಿಯಾ ರಸಗೊಬ್ಬರ ಕೊರತೆ ಎದುರಾಗಿದೆ. ಬೆಳಗ್ಗೆಯಿಂದ ಸರದಿ ಸಾಲಿನಲ್ಲಿ ನಿಂತರೂ ಕೂಡ ಯೂರಿಯಾ ಸಿಗ್ತಾ ಇಲ್ಲ. ರಸಗೊಬ್ಬರ ಸಿಗದೆ ಬಿತ್ತನೆ ಮಾಡೋಕೆ ಪರದಾಡ್ತಿದ್ದಾರೆ ನಮ್ಮ ರೈತರು. ಸಹಕಾರ ಸಂಘಗಳ ಸೊಸೈಟಿಯಲ್ಲಿ ರಸಗೊಬ್ಬರ ಖಾಲಿ ಖಾಲಿ. ಉತ್ತಮ ಮಳೆಯಿಂದ ಉತ್ತಮ ಬೆಳೆ ನಿರೀಕ್ಷೆಯಲ್ಲಿದ್ದಂತಹ ರೈತರಿಗೆ ಈಗ ಶಾಕ್ ಎದುರಾಗಿದೆ. ಅಲ್ರಿ, ಯೂರಿಯಾ ಬೇಕೇ ಬೇಕೀಗ ಬಿತ್ತನೆ ಮಾಡಬೇಕು ಅಂತ ಹೇಳಿದ್ರೆ ಗೊಬ್ಬರವನ್ನು ಹಾಕಲೇಬೇಕಾಗತ್ತೆ. ಉತ್ತಮ ಫಸಲು ಬರಬೇಕು ಅಂತ ಹೇಳಿದ್ರೆ ಈಗಲ್ಲಿ ಬೆಳಗ್ಗೆಯಿಂದ ಕ್ಯೂ ಹಚ್ಚಿದ್ರು ಕೂಡ ರಸಗೊಬ್ಬರ ಸಿಗ್ತಾ ಇಲ್ಲ, ಯೂರಿಯಾ ಖಾಲಿ, ನೋ ಸ್ಟಾಕ್ ಅಂತ ಬೋರ್ಡ್ ಹಾಕ್ತಾ ಇದ್ದಾರೆ. ಈ ಸೊಸೈಟಿಯಲ್ಲಿ ಕೊಡ್ತಿರ್ತಾರೆ. ಸಹಕಾರ ಸಂಘಗಳಲ್ಲಿ 260 ರೂಪಾಯಿಗೆ ಯೂರಿಯಾ ರಸಗೊಬ್ಬರ, ಅದೇ ಅಂಗಡಿಯಲ್ಲಿ 410 ರೂಪಾಯಿಗೆ ಮಾರಾಟ ಮಾಡ್ತಿದ್ದಾರಂತೆ. ಸ್ಟಾಕ್ ಇದ್ರೂ ಕೂಡ ಯೂರಿಯಾ ಇಲ್ಲ ಅಂತಿದ್ದಾರಂತೆ ಅಂಗಡಿಗಳು. ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡಲು ಅಂಗಡಿ ಮಾಲೀಕರು ಪ್ಲಾನ್ ಮಾಡಿದ್ದಾರೆ. ಯೂರಿಯಾ ಸಿಗದ ಸಹಕಾರ ಸಂಘಗಳ ಮಳಿಗೆಗೆ ರೈತರು ನುಗ್ತಾ ಇದ್ದಾರೆ. ಸಹಕಾರ ಸಂಘಗಳ ಗೋದಾಮಿನಲ್ಲಿ ಸ್ಟಾಕ್ ಖಾಲಿ ಕಂಡು ಈಗ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇದೆ, ಆದ್ರೆ ಇಲ್ಲೇನೋ ಒಂದು ಕಳ್ಳಾಟ ನಡೀತಾ ಇದೆ. ಇವ್ರಿಗೆ ಸ್ವಲ್ಪ ಏನು ದಲ್ಲಾಳಿಗಳ ಮೂಲಕ ಅನುಕೂಲ ಆಗಲಿ ಅಂಥೇಳಿ ಈ ಸಹಕಾರ ಸಂಘಗಳ ಕೆಲವೊಂದಿಷ್ಟು ಜನ ರೈತರಿಗೆ ಅಲ್ಲಿ ಸ್ಟಾಕ್ ಇಲ್ಲ ಅಂತ ವಾಪಸ್ ಕಳಿಸ್ತಾ ಇದ್ದಾರೆ ಅಂತ. ಯಾಕಂದರೆ ಇವ್ರು ಅಂಗಡಿಗೆ ಹೋಗಲಿ, ಅಲ್ಲಿ 400 ರೂಪಾಯಿ ತಗೊಳ್ಳಿ, ಡಬಲ್ ರೇಟ್ ಕೊಟ್ಟು ತಗೊಳ್ಳಿ, ಅದರಿಂದ ನಮಗಿದು ಕಮಿಷನ್ ಸಿಗಲಿ ಅಂತ ಅಧಿಕಾರಿಗಳ ಕಳ್ಳಾಟ ಅಂಥೇಳಿ ಕೆಲವು ರೈತರು ಆರೋಪ ಮಾಡ್ತಾ ಇದ್ದಾರೆ.
ಕೊಪ್ಪಳ ಜಿಲ್ಲೆಯಲ್ಲಿ ಉತ್ತಮವಾಗಿ ಮಳೆ ಆಗ್ತಾ ಇದೆ. ಇದರಿಂದ ಹರ್ಷಿತರಾದ ರೈತ ವರ್ಗ ಇದೀಗ ಬೆಳೆಯನ್ನ ಬಿತ್ತನೆ ಮಾಡ್ತಾ ಇದ್ದಾರೆ. ಆದರೆ ಬೆಳೆಯನ್ನು ಬಿತ್ತನೆ ಮಾಡಿದರೆ ಇನ್ನೇನು ಫಸಲು ಮೊಳಕೆ ಹೊಡಿಬೇಕು, ಅದ್ರ ಜೊತೆಗೆ ಆ ಫಸಲಿಗೆ ಸರಿಯಾದ ಗೊಬ್ಬರ ಸಿಕ್ಕರೆ ತಾನೇ ಆ ಬೆಳೆ ಬೆಳೆಯ ಸಾಧ್ಯ. ಆದರೆ ಇದೀಗ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತು ಯೂರಿಯಾ ಒಂದು ರಸಗೊಬ್ಬರದ ಅಭಾವ ಸೃಷ್ಟಿಯಾಗಿರುವಂಥದ್ದು. ಆ ಕಾರಣಕ್ಕಾಗಿ ರೈತರು ರಸಗೊಬ್ಬರನ್ನು ಪಡೆಯಲು ಬಹಳಷ್ಟು ಪರದಾಡ್ತನ ಮಾಡ್ತಾ ಇದ್ದಾರೆ, ಪರದಾಟ ನಡೆಸ್ತಾರೆ. ನಾವು ದೃಶ್ಯ ನೋಡ್ತಾ ಇರ್ಬೋದು. ನಾವೀಗ ಕೊಪ್ಪಳ ನಗರದಲ್ಲಿರುವಂಥ ಏನು ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟಗಾರ ಸಂಘದಲ್ಲಿ ಇರೋದು. ಅಂದ್ರೆ ಇಲ್ಲಿ ಈ ಹೊತ್ತು ಈ ಸೊಸೈಟಿಯಲ್ಲಿ ಬಹಳಷ್ಟು ಏನು ಕೊಪ್ಪಳ ತಾಲೂಕಿನ ಬಹಳಷ್ಟು ರೈತರು ಬರ್ತಾರೆ. ಬೆಳಗ್ಗೆಯಿಂದ ಸರತಿ ಸಾಲಿನಲ್ಲಿ ನಿಂತಿರುವ ನೋಡ್ತಾ ದೃಶ್ಯ ನೋಡ್ತಾ ಇರ್ಬೋದು. ಬೆಳಗ್ಗೆಯಿಂದ ಸರತಿ ಸಾಲಿ ನಿಂತಿದ್ದಾರೆ. ಆದ್ರೆ ಅವರಿಗೆ ಸರಿಯಾದ ರಸಗೊಬ್ಬರ ಸಿಗ್ತಲ್ಲ. ಅಂದ್ರೆ ಯೂರಿಯಾ ಇಲ್ಲಿ ಬಹಳಷ್ಟು ಬೇಡಿಕೆ ಇರ್ತದೆ ಯೂರಿಯಾ. ಯಾಕಂತಂದ್ರೆ ಇನ್ನೇನು ಮೊಳಕೆ ಹೊಡೆದಿರುತ್ತೆ, ಅದಕ್ಕೆ ಯೂರಿಯಾ ಹಾಕಿದ್ರೆ ಖಂಡಿತ ಕೂಡ ಫಸಲು ಚೆನ್ನಾಗಿ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ರೈತರು ಆಶಾಭಾವನೆ ಇಟ್ಕೊಂಡಿದ್ದಾರೆ. ಆದ್ರೆ ಇದೀಗ ಕೃತಕ ಅಭಾವ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಕೆಲವೊಂದಿಷ್ಟು ಆ ಖಾಸಗಿಯ ಏನು ಕೆಲವೊಂದಿಷ್ಟು ಏನು ಕಂಪನಿಗಳು ಗೊಬ್ಬರವನ್ನು ಸ್ಟಾಕ್ ಮಾಡಿ ಇಟ್ಕೊಂಡಿರುತ್ತೆ. ಆ ಕಾರಣಕ್ಕಾಗಿ ಈ ಕೆಲವೊಂದಿಷ್ಟು ಸೊಸೈಟಿಗಳಲ್ಲಿ ರಸಗೊಬ್ಬರ ಸಿಗ್ತಾ ಇಲ್ಲ. ನಮ್ಮ ಜೊತೆ ಮಾತಾಡೋ ರೈತರಿದ್ದಾರೆ. ಯಾಕಂದ್ರೆ ಬೆಳಗ್ಗೆಯಿಂದ ಬಹಳಷ್ಟು ರೈತರು ಕ್ಯೂವಲ್ಲಿ ನಿಂತಿರೋದು, ಸರತಿ ಸಾಲಿ ನಿಂತ್ಕೊಂಡು ರಸಗೊಬ್ಬರ ಪಡೆಯಲು ಪರದಾಟ ನಡೆಸಿದ್ರೆ ಅವ್ರನ್ನ ಮಾತಾಡ್ಸೋಣ. ಸರ್, ಎಲ್ಲಿಂದ ಬಂದಿದ್ದೀರಿ? ಏನ್ ಸಮಸ್ಯೆ ಆಗಿದೆ ನಿಮಗೆ?
ಸರ್, ನಮ್ದು ಇದಾವ್ರಿ ಸರ್, ಗೊಬ್ಬರಕ್ಕಂತ ಬಂದೀವಿ ಸರ್. ಮಳೆ ಬಂದುಬಿಡ್ತ್ರಿ, ನಾನು ಪಾಳ್ಯಾಕ ನಿಂತಿದ್ವಿ, ಮಳೆ ಬಂದ್ಬಿಡ್ತ್ರಿ. ತೋರ್ಸ್ಕೊಂತೀವಿ ಅಂತೇಳಿ ಹಿಂದಕ್ಕೆ ಹೋದ್ವಿ ರೀ. ಅದ್ಲ ಬದ್ಲಿ ಮಂದಿ ಆಗಿ ಪಾಳೆ ಮತ್ತೆ ಹಿಂದಕ್ಕೆ ಹೋಗಿ ಮತ್ತೆ ಅಲ್ಲಿದ್ದು ಇಲ್ಲಿ ಬರತ್ಲೆ ಈಗ ಖಾಲಿ ಆತಂದ್ರೆ ನೋಡೋಣ ರೀ. ಅಲ್ಲಿವರೆಗೆ ನಿಂತೀವಿ ರೀ. ಆ ಸಿಕ್ಕರೆ ಒಯ್ಯನ್ರಿ, ಸಿಗಲಿಲ್ಲ ಅಂದ್ರೆ ಮತ್ತೆ ಶಿವ ಅಂತ ಒಳ್ಳೆ ಹೋಗೋದ ರೀ.
ಈಗ ಚೆನ್ನಾಗಿ ಮಳೆ ಆಗಿದೆ, ಇನ್ನೀಗೇನು ಒಳ್ಳೆ ಗೊಬ್ಬರ ಸಿಕ್ಕರೆ ಬಹಳಷ್ಟು ಅನುಕೂಲ ಆಗ್ತದೆ.
ಮಳೆ ಚಲೋ ಆಗೈತೆ ಸರ್.
ಆದ್ರೆ
ರೈತರಿಗೆ ಭಾಳ ಅನುಕೂಲ ರೀ ಸರ್ ಇದ್ರಲಿಂತ. ಈ ಗೊಬ್ಬರ ಬೇಕು, ಗೊಬ್ಬರಕ್ಕೆ ಯಾಕೆ ಇಷ್ಟು ಬಡ್ದಾಡ್ತಾರೆ ಸರ್? 1.5 ತಿಂಗಳು ಮಳೆ ಆಗಿಲ್ಲ ರೀ ಅಪ್ಪುಟ್. ಈಗ ಫಸ್ಟ್ ಮಳೆ ಆಗ್ಯದ್ರಿ. ಈ ತಿಂಗಳು ಮಳಿನ ಮತ್ತೆ ಪೀಕಿಗೆ ಮತ್ತೆ ಎಳ್ಳೇಬೇಕು ಸರ್ ಬೆಳೆಗೆ. ಅದಿಲ್ಲ ಅಂದ್ರೆ ನಮ್ಗೆ ಯೂರಿಯಾ ಕೊಟ್ರೆ ಸಾಕು ಸರ್.
ಯಾವ್ದು ಗೊಬ್ಬರ ಬೇಕು ನಿಮ್ಗೆ?
ಈಗ ಮತ್ತೆ ಇಲ್ಲೆಲ್ಲ ಯೂರಿಯಾನ ಸರ್, ಎಲ್ಲರೂ ಪ್ರತಿಯೊಬ್ಬರು ಭೂಮಿಗೂ ಇಟ್ಟು ಯೂರಿಯಾನ ಸರ್, ಮತ್ತೆ ಯೂರಿಯಾನ ಸರ್.
ಅಲ್ಲ, ಈಗ ನೀವು ಗೊಬ್ಬರ ತಗೊಂಡ್ ಬಂದಿರಿ, ಎದಕ್ಕೆ ಏನ್ ಎದಕ್ಕೆ ಸಮಸ್ಯೆ ಇಷ್ಟು ಯಾಕೆ ಸರತಿ ಸಾಲಿದ್ದು? ಏನ್ ಸ್ಟಾಕ್ ಇಲ್ಲ ಏನು?
ಸರ್, ಅದು ದೇವ್ರಿಗೆ ಗೊತ್ತು ಸರ್. ಸ್ಟಾಕ್ ಐತೆ ಅಂತಾರೋ ಇಲ್ಲ ಅಂತಾರೋ ಅದು ದೇವ್ರಿಗೆ ಗೊತ್ತು ರೀ. ನಾವು ಮತ್ತು ರೈತರು ಮಾತ್ರ ಬಂದಾಗ ಇಲ್ಲ ಅಂದ್ಬಿಡ್ತಾರೆ. ಅದು ನಾವು ಏನು ಮಾತಾಡೋಕ್ಕಾಗಲ್ಲ ರೀ. ಏನಾರ ಮಾತಾಡಿದ್ರೆ ಸಮಸ್ಯೆ ಆಗ್ತಾವ್ರಿ. ಸುಮ್ಮ ಅವ್ರು ಇಲ್ಲ ಅಂದ ಕೇಳ್ಕೊಳೋದು, ಸುಮ್ಮ ಹೋಗ್ಬಿಡೋದ್ರಿ.